ಕಲಬುರಗಿ ಡಾಬಾ ಟ್ರಿಪಲ್ ಮರ್ಡರ್, ಹಳೆಯ ವೈಷಮ್ಯಕ್ಕೆ ಪ್ರತಿಕಾರವಾಗಿ ನಡೆದ ಹತ್ಯೆ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಏಳು ಮಂದಿ ಬಂಧನ. ಕಲಬುರಗಿ, ಜೂನ್ ಇಪ್ಪತ್ತೈದು. ಕಲಬುರಗಿಯಲ್ಲಿ ಭೀಕರ ತ್ರಿಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತ್ವರಿತ ಕಾರ್ಯಾಚರಣೆ ನಡೆಸಿ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಏಳು ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಮಂಗಳವಾರ, ಜೂನ್ ಇಪ್ಪತ್ನಾಲ್ಕು, ರಾತ್ರಿ ಕಲಬುರಗಿ ತಾಲೂಕಿನ ಡಾಬಾ ಕ್ರಾಸ್ ಬಳಿ ಇರುವ ಡಾಬಾದಲ್ಲಿ ಮೂವರು ನೌಕರರು, ಸಿದ್ದಾರೂಢ, ಜಗದೀಶ್ ಮತ್ತು ರಾಮಚಂದ್ರ ಮಾರಕಾಸ್ತ್ರಗಳಿಂದ ಹತ್ಯೆಯಾದ ಘಟನೆ ಕುಸಿದಿರುವ ಸಾರ್ವಜನಿಕರ ಹೃದಯಗಳನ್ನು ಕಲಕಿದೆ. ಹತ್ಯೆಯ ಸಮಯದಲ್ಲಿ ಈ ಮೂವರು ಡಾಬಾದಲ್ಲಿ ಕೆಲಸ ಮುಗಿಸಿ ವಿಶ್ರಾಂತಿಯಲ್ಲಿ ನಿರತರಾಗಿದ್ದರು.
ಪೊಲೀಸ್ ತನಿಖೆಯಲ್ಲಿ ಭಯಾನಕ ಹತ್ಯೆ ಹಿಂದಿನ ಕಾರಣವಿದು ಎಂಬುದು ಬೆಳಕಿಗೆ ಬಂದಿದೆ.
ಕಳೆದ ವರ್ಷ ನವೆಂಬರ್ ಹನ್ನೆರಡು ರಂದು ಬಿಯರ್ ಹಣದ ವಿಚಾರದಲ್ಲಿ ನಡೆದ ಗಲಾಟೆಯಲ್ಲಿ ಸೋಮು ರಾಥೋಡ್ ಎಂಬಾತ ಡಾಬಾ ಸಿಬ್ಬಂದಿಯಿಂದ ಹಲ್ಲೆಗೆ ಒಳಗಾಗಿದ್ದ. ನಂತರ ಸಿದ್ದಾರೂಢ ಹಾಗೂ ಜಗದೀಶ್ ಅವರು ಸೋಮುವನ್ನು ಹಲ್ಲೆ ಮಾಡಿ ಕೊಲೆ ಮಾಡಿದ ಆರೋಪದಲ್ಲಿ ಜೈಲಿಗೆ ಹೋಗಿದ್ದರು. ಇತ್ತೀಚೆಗಷ್ಟೇ ಇಬ್ಬರೂ ಜಾಮೀನಿನ ಮೇಲೆ ಬಿಡುಗಡೆಗೊಂಡಿದ್ದರು. ಈ ಹಳೆಯ ದ್ವೇಷವನ್ನು ಮನದಲ್ಲಿ ಇಟ್ಟುಕೊಂಡಿದ್ದ ಸೋಮುವಿನ ಸಹೋದರ ಹಾಗೂ ಆತನ ಸ್ನೇಹಿತರು, ಇದೇ ಜೂನ್ ಇಪ್ಪತ್ನಾಲ್ಕು ರಂದು ತಡರಾತ್ರಿ ತಂಡವಾಗಿ ಡಾಬಾ ಮೇಲೆ ದಾಳಿ ಮಾಡಿ ಸಿದ್ದಾರೂಢ, ಜಗದೀಶ್ ಮತ್ತು ರಾಮಚಂದ್ರನನ್ನು ನಿರ್ದಯವಾಗಿ ಕೊಲೆ ಮಾಡಿದ್ದಾರೆ. ಘಟನೆಯ ನಂತರ ಬೆಚ್ಚಿಬಿದ್ದ ಪೊಲೀಸರು ಕೂಡಲೇ ಕಾರ್ಯಾಚರಣೆ ಆರಂಭಿಸಿ ಈರಣ್ಣ ತಾಳಿಕೋಟಿ, ನಾಗರಾಜ, ಸಿದ್ದು, ರಾಚಣ್ಣ, ಬೀರಣ್ಣ ಪೂಜಾರಿ ಸೇರಿದಂತೆ ಏಳು ಮಂದಿಯನ್ನು ಬಂಧಿಸಿದ್ದಾರೆ. ಆರೋಪಿಗಳಿಂದ ಹೆಚ್ಚಿನ ಮಾಹಿತಿ ಕಲೆಹಾಕಲಾಗುತ್ತಿದ್ದು, ಹೆಚ್ಚಿನ ಆರೋಪಿಗಳನ್ನು ಬಂಧಿಸುವತ್ತ ಪೊಲೀಸರು ಕಾರ್ಯಾಚರಣೆ ಮುಂದುವರೆಸಿದ್ದಾರೆ. ಕಾನೂನು ಬಾಹಿರವಾಗಿ ನಡೆಯುವ ಈ ರೀತಿಯ ಪ್ರತಿಕಾರ ಹತ್ಯೆಗಳು ಸಮಾಜದಲ್ಲಿ ಭೀತಿಯ ವಾತಾವರಣವನ್ನು ಸೃಷ್ಟಿಸುತ್ತಿರುವ ಹಿನ್ನೆಲೆಯಲ್ಲಿ ಕಲಬುರಗಿ ಪೊಲೀಸರು ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಂಡಿದ್ದಾರೆ.